ಹಾಯ್ ಹಲೋ ಎಲ್ಲರಿಗೂ JPN YouTube CHANNELಗೆ ಸ್ವಾಗತ. ನಾವಿವತ್ತು 5ನೇ ತರಗತಿ ಸಿರಿ ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವ್ಯಾಕರಣ ಮಾಹಿತಿಯನ್ನು ತಿಳ್ಕೊತಾ ಹೋಗ್ತಾ ಇದ್ದೀವಿ. ಇದರಲ್ಲಿ ಈಗಾಗಲೇ ನಾವು ಪಾರ್ಟ್ 1ನಲ್ಲಿ ನಮ್ಮ ಅಕ್ಷರಮಾಲೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಎರಡು ಪ್ರಮುಖ ಅಂಶಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊತೀವಿ. ಒಂದು ಸಂಯುಕ್ತಾಕ್ಷರಗಳು ಮತ್ತು ಇನ್ನೊಂದು ವಚನಗಳು. ಈ ಎರಡು ಮಾಹಿತಿಗಳ ಬಗ್ಗೆ ನಾವಿವತ್ತು ವ್ಯಾಕರಣ ಅಂಶಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ನೋಡಿ, ಕನ್ನಡ ವ್ಯಾಕರಣವನ್ನು ನಾವು ಯಾವುದೋ ಒಂದು ವ್ಯಾಕರಣ ಬುಕ್ಕನ್ನು ಇಟ್ಕೊಂಡು ಕಲಿತಾ ಹೋದರೆ ಅಷ್ಟು ಸುಲಭವಾಗಿ ನಮಗೆ ಬರುತ್ತೆ. ಆದರೆ ನಾವು ಒಂದು ಸ್ವಲ್ಪ ಈ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ವ್ಯಾಕರಣವನ್ನು ಕೂಡ ಗಮನಿಸಬೇಕು. ಆ ಥರ ಗಮನಿಸಿದಾಗ ನಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ವ್ಯಾಕರಣವನ್ನು 5ನೇ ತರಗತಿಯಿಂದ ಪ್ರಾರಂಭ ಮಾಡಿದ್ರೆ ಓದೋದಕ್ಕೆ ಅಥವಾ ಬರೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಲಿ, 5ನೇ ತರಗತಿ ಮಕ್ಕಳಿಗಾಗಲಿ ಈ ಒಂದು ವಿಡಿಯೋ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲನೇ ಅಂಶ ಯಾವುದಪ್ಪ ಅಂದರೆ ಸಂಯುಕ್ತಾಕ್ಷರಗಳು. ಈಗ ಸಂಯುಕ್ತಾಕ್ಷರಗಳು ಅಂದ್ರೇನು? ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಜೊತೆಗೆ ಅದಕ್ಕೆ ಸ್ವರದ ಸಹಾಯನೂ ಇರಬೇಕು. ಆ ಥರ ಉಂಟಾಗ್ತಕ್ಕಂಥ ಅಕ್ಷರಕ್ಕೆ ನಾವು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಕರಿತೀವಿ. ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಭಾಗಗಳಿವೆ. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ಈ ಸಜಾತಿಯ ಸಂಯುಕ್ತಾಕ್ಷರ ಅಂದ್ರೇನು? ಒಂದೇ ಜಾತಿಯ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದರೆ ಅದನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆಗೆ ನೋಡಿ, ಇಲ್ಲಿ ಅ ಪ್ಲಸ್ ಕ ಕ, ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ ಅಕ್ಕ. ಇಲ್ಲಿ ಕ ಪ್ಲಸ್ ಕ ಜೊತೆಗೆ ಸ್ವರಾಕ್ಷರ ಏನಿದೆ ಇವು ಸಜಾತಿಯ ವ್ಯಂಜನಗಳು. ಕ ಮತ್ತು ಕ ಇವೆರಡು ಏನಿದೆ ಸಜಾತಿಯ ವ್ಯಂಜನಗಳು. ಇವು ಒಂದಕ್ಕೊಂದು ಕೂಡಿ ಕ ಎಂಬ ಸಜಾತಿಯ ಸಂಯುಕ್ತಾಕ್ಷರವನ್ನು ಉಂಟು ಮಾಡ್ತವೆ.
ಉದಾಹರಣೆಗೆ ಅಪ್ಪ, ಅಮ್ಮ, ಅಣ್ಣ, ಅಕ್ಕರ, ಅಕ್ಕಪಕ್ಕ, ರಕ್ಕಸ ಇತ್ಯಾದಿ. ಅದೇ ರೀತಿ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದೊಂದಕ್ಕೊಂದು ಕೂಡಿಕೊಂಡು ಉಂಟಾಗ್ತಕ್ಕಂಥ ಅಕ್ಷರವನ್ನು ನಾವು ವಿಜಾತಿಯ ಸಂಯುಕ್ತ ಅಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಬ ಪ್ಲಸ್ ಅ, ಕ ಪ್ಲಸ್ ತ ಪ್ಲಸ್ ಅ, ಇದಕ್ಕೆ ಭಕ್ತ ಆಗುತ್ತೆ. ಇಲ್ಲಿ ಕ ಮತ್ತು ತ ಇವು ವಿಜಾತಿಯ ಸಂಯುಕ್ತಾಕ್ಷರ. ಇದರಲ್ಲಿ ಬೇರೆ ಬೇರೆ ವ್ಯಂಜನಗಳಿದೆ. ಇವೆರಡೂ ಕೂಡಿ ಕಥಾ ಎಂಬ ವಿಜಾತಿಯ ಸಂಯುಕ್ತಾಕ್ಷರ ಇಲ್ಲಿ ಉಂಟಾಗಿದೆ. ಉದಾಹರಣೆಗೆ ಚಕ್ರ, ಆಜ್ಞೆ, ಸ್ತ್ರೀ, ವಸ್ತ್ರ. ಈ ರೀತಿ ಇರ್ತಕ್ಕಂಥವನ್ನು ನಾವೇನಂತ ಕರಿತೀವಿ? ವಿಜಾತಿಯ ಸಂಯುಕ್ತ ಅಕ್ಷರಗಳು ಅಂತ ಕರಿತೀವಿ. ಈಗ ನಾವು ಈ ಒಂದು ಪಾಠದಲ್ಲಿ ಕೊಟ್ಟಿರ್ತಕ್ಕಂಥ ಕೆಲವು ಎಕ್ಸಸೈಸ್ಗಳನ್ನು ಮಾಡಿದ್ರೆ ಪ್ರತಿಯೊಂದು ಅಂಶವನ್ನು ನಾವು ಓದಿ ಅಥವಾ ಕಲಿತ ಆದ ನಂತರ ಪಠ್ಯಪುಸ್ತಕದಲ್ಲಿ ಏನು ಮಾಡಿರ್ತಾರೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಸಣ್ಣ ಪುಟ್ಟ ಅಭ್ಯಾಸಗಳನ್ನು ಕೊಟ್ಟಿರ್ತಾರೆ. ಅವುಗಳನ್ನು ನಾವು ಮಾಡೋದ್ರಿಂದ ಈ ಒಂದು ವ್ಯಾಕರಣಾಂಶ ನಮಗೆ ತುಂಬ ಚೆನ್ನಾಗಿ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಸಂಯುಕ್ತಾಕ್ಷರ ಅಂದರೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಯುಕ್ತಾಕ್ಷರಗಳನ್ನು ಸಜಾತಿ ವಿಜಾತಿಯ ಸಂಯುಕ್ತಾಕ್ಷರಗಳನ್ನಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದೇನು ಕೊಟ್ಟಿದ್ದಾರೆ ಅಂದರೆ 5 ಸಜಾತಿಯ ಹಾಗೂ 5 ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಹೊಂದಿರುವ ಶಬ್ದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಚಟುವಟಿಕೆ ಮಾಡೋದ್ರಿಂದ ನಮಗೆ ಈ ವ್ಯಾಕರಣಾಂಶ ತುಂಬ ಚೆನ್ನಾಗಿ ಅರ್ಥ ಆಗೋದ್ರ ಜೊತೆಗೆ ಚೆನ್ನಾಗಿ ನೆನಪುಳಿಯುತ್ತೆ. ಮುಂದಿನ ವ್ಯಾಕರಣಾಂಶ ಯಾವುದಪ್ಪ ಅಂದರೆ ವಚನಗಳು. ನೋಡಿ, ಇಲ್ಲೊಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ಅದನ್ನು ಓದೋಣ. ಆನೆಯು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. ಇಲ್ಲಿ ಆನೆಯು ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಅದೇ ರೀತಿ ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಾಸವಾಗಿದ್ದವು. ಈ ಮೇಲಿನ ವಾಕ್ಯಗಳನ್ನು ನಾವು ಓದಿದಾಗ ಅಡಿಗೆರೆ ಎಳೆದಿರ್ತಕ್ಕಂಥ ಪದಗಳನ್ನು ನಾವು ಗಮನಿಸಬೇಕು. ಆನೆ ಅನ್ನೋದು ಒಂದು ಆನೆ ಅನ್ನು ಸೂಚಿಸುತ್ತೆ. ಅದೇ ರೀತಿ ಎರಡನೇ ವಾಕ್ಯದಲ್ಲಿ ಪ್ರಾಣಿಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತೆ. ನೆಕ್ಸ್ಟ್ ವಾಕ್ಯಗಳನ್ನು ನೋಡೋಣ. ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಅದೇ ರೀತಿ ಬೆಕ್ಕುಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಈ ಮೇಲಿನ ಎರಡು ವಾಕ್ಯಗಳನ್ನು ಓದಿದಾಗ ಇಲ್ಲಿ ಅಡಿಗೆರೆ ಎಳೆದಿರ್ತಕ್ಕಂಥ ಪದಗಳನ್ನು ನಾವು ಬಳಸ್ತಾ ಗಮನಿಸಿದಾಗ ಜಿಂಕೆ ಎಂಬುದು ಒಂದು ಅನ್ನೋದನ್ನು ಸೂಚಿಸುತ್ತೆ. ಇದನ್ನು ನಾವೇನಂತ ಕರಿತೀವಿ? ಏಕವಚನ ಅಂತ ಕರಿತೀವಿ. ಬೆಕ್ಕುಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತೆ. ಇದು ಬಹುವಚನ. ಹೀಗಾಗಿ ನಾವು ಇಲ್ಲಿ ಒಂದು ಅಥವಾ ಅದಕ್ಕಿಂತ ಹೆಚ್ಚು ಏನು ಸೂಚಿಸ್ತವೆ ಅವುಗಳನ್ನು ವಚನಗಳು ಅಂತ ಕರಿತೀವಿ. ಒಂದು ವಸ್ತುಗಳು ಏನು, ಎಷ್ಟು ವಸ್ತುಗಳಿದ್ದಾವೆ ಅನ್ನೋದನ್ನು ಇದು ಸೂಚಿಸುತ್ತೆ. ಹಾಗಾಗಿ ಇದನ್ನು ನಾವು ವಚನಗಳು ಅಂತ ಕರಿತೀವಿ. ಇಲ್ಲಿ ಎರಡು ವಿಧ ಇದೆ, ಒಂದು ಏಕವಚನ, ಒಂದು ಬಹುವಚನ. ಒಂದನ್ನು ಸೂಚಿಸಿದ್ರೆ, ಒಂದನ್ನು ಮಾತ್ರ ಸೂಚಿಸಿದ್ರೆ ಅದು ಏಕವಚನ. ಒಂದಕ್ಕಿಂತ ಹೆಚ್ಚು 2, 3 ಈ ರೀತಿ ಎಷ್ಟು ಬೇಕಾದ್ರೂ ಆಗ್ಬೋದು. ಅದನ್ನು ನಾವೇನಂತ ಕರಿತೀವಿ? ಬಹುವಚನ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಪತ್ರಕ್ಕೆ ಪತ್ರಗಳು, ನಾಯಕ ನಾಯಕರು, ತಮ್ಮ ಏಕವಚನ ಆದರೆ ತಮ್ಮಂದಿರೋ ಬಹುವಚನ, ರೈತ ಏಕವಚನ ಆದರೆ ರೈತರು ಬಹುವಚನ. ನೋಡಿ, ಈ ಪಾಠದ ಭಾಷಾಭ್ಯಾಸದ ನಂತರ ನಾವೇನು ಈ ಒಂದು ವಚನವನ್ನು ಕಲಿತು ಅದು ನಮಗೇನಾಗುತ್ತೆ, ತುಂಬ ಚೆನ್ನಾಗಿ ನಮ್ಮ ಕಲಿಕೆಗೆ ಬರುತ್ತೆ. ಹಾಗಾಗಿ ಪ್ರತಿಯೊಂದು ವ್ಯಾಕರಣದ ಮಾಹಿತಿಯ ನಂತರ ಏನು ಭಾಷಾಭ್ಯಾಸಗಳು ಇರ್ತವೆ ಅವುಗಳನ್ನು ನಾವು ಒಂದು ಸತಿ ಮಾಡೋದ್ರಿಂದ ನಮಗೆ ಈ ಒಂದು ವ್ಯಾಕರಣ ಅಂಶ ತುಂಬ ಚೆನ್ನಾಗಿ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿದಾಗ ಅಲ್ಲಿ ಬೆಲ್ಲೈಕನ್ ಕಾಣಿಸುತ್ತೆ, ಅದನ್ನು ನೀವು ಒತ್ತಿ ಅದನ್ನು ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.